ಯದ್ಭಾವಂ ತದ್ಭವತಿ ಅನ್ನೋ ಒಂದು ಮಾತಿದೆ. ನಾವು ಮನಸ್ಸಿನಲ್ಲಿ ಹೇಗೆ ಆಲೋಚನೆ ಮಾಡ್ತೇವೋ ಹಾಗೆಯೇ ನಡೆಯುತ್ತಂತೆ. ಹೌದಾ? ಒಂದು ನಿಜ ಘಟನೆಯನ್ನ ವಿಶ್ಲೇಷಣೆ ಮಾಡೋಣ. ಅಮೆರಿಕ ದೇಶ, ಅಲ್ಲಿ ಟಾಮಿ ಲಾಸೋರ್ಡಾ ಅಂತಕ್ಕಂಥ ಓರ್ವ ಬೇಸ್ಬಾಲ್ ಆಟಗಾರ, ತಂಡದ ನಾಯಕನಾಗಿದ್ದ ಆತ. ಈ ಟಾಮಿ ಲಾಸಾರ್ಡೋ ತಂಡ ಏನಿತ್ತು, ಪ್ರತಿ ಆಟದಲ್ಲಿ ಸೋಲನ್ನ ಅನುಭವಿಸ್ತಾ ಇತ್ತು. ಆಟಗಾರರು ಮೈದಾನವನ್ನು ಪ್ರವೇಶಿಸುವಾಗಲೇ ಅವರಲ್ಲಿ ಯಾವುದೇ ರೀತಿಯಾದ ಉತ್ಸಾಹ ಕಂಡು ಬರ್ತಾ ಇರಲಿಲ್ಲ. ಆಗಲೇ ನಾವು ಪಂದ್ಯವನ್ನು ಸೋತು ಹೋಗಿದ್ದೇವೆ ಎನ್ನುವ ರೀತಿಯಲ್ಲಿ ಅವರು ಯಾವುದೇ ರೀತಿಯ ಉತ್ಸಾಹವಿಲ್ಲದೆ ಮೈದಾನದ ಒಳಗೆ ಬರ್ತಾ ಇದ್ರು. ಮನಸ್ಸಿಲ್ಲದ ಮನಸ್ಸಿನಿಂದ ಆಟವಾಡ್ತಾ ಇದ್ರು, ಪಂದ್ಯವನ್ನು ಸೋಲ್ತಾ ಇದ್ರು. ಟಾಮಿ ಲಾಸೋರ್ಡಾ ಇದನ್ನು ಗಮನಿಸ್ದ. ಆತ ಒಂದು ಉಪಾಯ ಹೂಡ್ದ. ತನ್ನ ಇಡೀ ತಂಡವನ್ನ ಒಂದು ವಾರದ ಮಟ್ಟಿಗೆ ಬಹಳ ದೂರದಲ್ಲಿದ್ದಂಥ ಒಂದು ಸುಂದರವಾದ ಪ್ರವಾಸಿ ಸ್ಥಳಕ್ಕೆ ಕರ್ಕೊಂಡು ಹೋದ. ಒಂದು ವಾರ ಅಲ್ಲಿ ಕಳೆದ, ವಾಪಸ್ ಬಂದ. ಇಡೀ ತಂಡ ಸಂಪೂರ್ಣ ಬದಲಾವಣೆ ಆಗ್ಬಿಟ್ಟಿತ್ತು. ಜಿಂಕೆಯ ಮರಿಗಳ ಹಾಗೆ ಅವರು ಓಡುವ ರೀತಿ, ಆಟವಾಡುವ ರೀತಿ, ತುಂಬಿ ತುಳುಕುವ ಉತ್ಸಾಹ ಇವೆಲ್ಲವನ್ನ ನೋಡಿ ಎಲ್ಲರಿಗೂ ಆಶ್ಚರ್ಯ. ಒಂದು ಪಂದ್ಯವನ್ನು ಸೋಲಲಿಲ್ಲ. ಎಲ್ಲ ಪಂದ್ಯಗಳನ್ನು ಗೆಲ್ತಾ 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 ನಡೆದರು ಟಾಮಿ ಲಾಸೋರ್ಡಾ ಮತ್ತು ಅವನ ತಂಡದವರು. ಪತ್ರಕರ್ತರಿಗೆ ಬಹಳ ಆಶ್ಚರ್ಯವಾಯಿತಂತೆ. ಸದಾ ಸೋಲ್ತಾ ಇದ್ದಂಥ ಒಂದು ತಂಡ ಈಗ ಪ್ರತಿಯೊಂದು ಪಂದ್ಯಗಳನ್ನು ಗೆಲ್ತಾ ಇದೆಯಲ್ಲ, ಇದು ಹೇಗೆ ಸಾಧ್ಯವಾಯಿತು? ಟಾಮಿ ಲಾಸೋರ್ಡಾ ಅವರನ್ನ ಕೇಳ್ತಾರೆ. ಆಗ ಟಾಮಿ ಲಾಸೋರ್ಡಾ ಹೇಳ್ತಾರೆ, ನನ್ನ ತಂಡದ ಆಟಗಾರರ ಮನಸ್ಸಲ್ಲಿ ನಮಗೇನೂ ಗೊತ್ತಿಲ್ಲ, ನಾವಷ್ಟು ಒಳ್ಳೆ ಆಟಗಾರರಲ್ಲ, ಇನ್ನೂ ತರಬೇತಿ ಪಡೀಬೇಕಾಗಿತ್ತು, ಎದುರಾಳಿ ತಂಡ ಬಹಳ ಸಶಕ್ತವಾಗಿದೆ, ಅವರು ಗೆದ್ದೇ ಗೆಲ್ತಾರೆ, ನಾವು ಸೋಲೇ ಸೋಲ್ತೀವಿ, ಹೀಗೆ ಮನಸ್ಸಿನಲ್ಲಿ ವಿಚಾರ ಮಾಡಿಕೊಂಡು ಅದೇ ಭಾವದಿಂದ ಮೈದಾನದ ಒಳಗೆ ಬಂದಾಗ ಯಾವತ ಉತ್ಸಾಹ ತಾನೇ ಇರಲಿಕ್ಕೆ ಸಾಧ್ಯ? ಹೇಗೆ ತಾನೇ ಪಂದ್ಯವನ್ನು ಗೆಲ್ಲೋದಕ್ಕೆ ಸಾಧ್ಯ? ಅದಕ್ಕೆ ಟಾಮಿ ಲಾಸೋರ್ಡಾ ಏನು ಮಾಡ್ದ, ಅವರನ್ನು ಸಂಪೂರ್ಣ ಭಿನ್ನವಾದ ಪರಿಸರಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಅವರಿಗೆ ಹೇಳೋದಕ್ಕೆ ಶುರು ಮಾಡ್ದ.
ಒಂದು ಮಾತನ್ನ ಪ್ರಾಮಾಣಿಕವಾಗಿ ನೀವು ಹೇಳಬೇಕು. ಒಂದು ಪ್ರಶ್ನೆ ಕೇಳ್ತೇನೆ, ಕೇಳಿ ಅಂದರು. ಚೆಂಡು ನಿಮ್ಮ ಹತ್ರ ಬರಲಿ ಅಂತ ನಿರೀಕ್ಷೆ ಮಾಡ್ತೀರಾ, ಬರೋದು ಬೇಡ ಅಂತ ನಿರೀಕ್ಷೆ ಮಾಡ್ತೀರಾ? ಆಟಗಾರರು ಪ್ರಾಮಾಣಿಕವಾಗಿ ಉತ್ತರವನ್ನು ಕೊಟ್ರಂತೆ, ಇಲ್ಲ, ನನ್ನ ಹತ್ರ ಚೆಂಡು ಬರಬಾರ್ದು ಅಂತ ನಾನು ಪ್ರಾರ್ಥಿಸ್ತೇನೆ. ಯಾಕಪ್ಪ ಹಾಗೆ ಪ್ರಾರ್ಥಿಸ್ತೀಯ? ಅಕಸ್ಮಾತು ಚೆಂಡನ್ನು ಕ್ಯಾಚ್ ಹಿಡಿಯೋದ್ರಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗಿ ಬಿದ್ದೋಯ್ತು ಅಂದರೆ ಚೆಂಡು, ಎಲ್ಲರೂ ನನ್ನನ್ನು ಬೈತಾರೆ, ಟೆಲಿವಿಷನ್ ಮೂಲಕ ಇಡೀ ದೇಶಕ್ಕೆ ಗೊತ್ತಾಗುತ್ತೆ, ಇಡೀ ದೇಶದ ಮುಂದೆ ನಾನೊಬ್ಬ ಅಪ್ರಯೋಜಕ, ನಾಲಾಯಕ್ ಅನ್ನೋ ಒಂದು ಹೆಸರು ಬರುತ್ತೆ, ಕೆಟ್ಟ ಹೆಸರು, ಅದು ಬೇಡ ನನಗೆ. ಚೆಂಡು ಬಂದರೆ ತಾನೇ, ಆ ಚೆಂಡನ್ನು ಬೀಳಿಸಿದ್ರೆ ತಾನೇ ಈ ಕೆಟ್ಟ ಹೆಸರು, ಚೆಂಡೆ ಬರಬೇ ಬರದೇ ಇದ್ರೆ. ಹಾಗಾಗಿ ಚೆಂಡು ಬರಬೇಡ ದೇವರೇ, ಚೆಂಡನ್ನು ನನ್ನ ಹತ್ರ ಕಳಿಸ್ಬೇಡ, ಹೀಗೆ ಪ್ರಾರ್ಥಿಸ್ತಾ ಇದ್ವಿ ಅನ್ನೋ ಮಾತನ್ನ ಹೇಳ್ತಾರೆ. ಯಾಕೆ ಹಾಗೆ ಆಲೋಚನೆ ಮಾಡ್ತೀರಿ? ಒಂದು ವೇಳೆ ಆ ಚೆಂಡನ್ನು ಹಿಡಿದ್ರೆ ನೀವು ಏನಾಗುತ್ತೆ ಯೋಚನೆ ಮಾಡಿ. ಚೆಂಡನ್ನು ಹಿಡೀತು ಅಂದರೆ ಇಡೀ ರಾಷ್ಟ್ರಾದ್ಯಂತ ನೀವು ದೊಡ್ಡ ನಾಯಕರಾಗಿ, ಹೀರೋ ಆಗಿ ಮಿಂಚುತ್ತೀರಾ ನೀವು. ಹಾಗಾಗಿ ಚೆಂಡು ನನ್ನ ಹತ್ರ ಬರಲಿ, ದೇವರೇ ಕಳಿಸು ಚೆಂಡನ್ನ ಅಂತ ನೀವು ಪ್ರಾರ್ಥಿಸ್ಬೇಕು, ಚೆಂಡನ್ನ ಹಿಡಿಬೇಕು, ಸಾಧ್ಯವಾಗುತ್ತೆ ನಿಮ್ಮಿಂದ, ಯಾಕಾಗಲ್ಲ? ಹೀಗೆ ಪ್ರೋತ್ಸಾಹದಾಯಕ ಮಾತುಗಳನ್ನು ಆಡ್ತಾನಂತೆ ಟಾಮಿ ಲಾಸೋರ್ಡ. ವಿಶ್ವಾಸವನ್ನು ಬೆಳೆಸ್ಕೋತಾರೆ ಆಟಗಾರರು. ಬಯಲಿಗೆ ಬರ್ತಾ ಇದ್ದ ಹಾಗೆ ತಮ್ಮ ಸಂಪೂರ್ಣ ಶಕ್ತಿ ಸಾಮರ್ಥ್ಯಗಳನ್ನು ಹಾಕಿ ಆಟವನ್ನು ಆಡ್ತಾರೆ, ಗೆಲ್ತಾ ಹೋಗ್ತಾರಂತೆ. ಯದ್ಭಾವಂ ತದ್ಭವತಿ. ಮನಸ್ಸಿನಲ್ಲಿ ನಾವು ಹೇಗೆ ಆಲೋಚನೆ ಮಾಡ್ತೇವೋ ಹಾಗೆ ಬದುಕು ನಡೆಯುತ್ತೆ. ಹಾಗಾಗಿ ಬದುಕಲ್ಲಿ ಸದಾ ಇತ್ಯಾತ್ಮಕ ಮನೋಭಾವವನ್ನು, ಪಾಸಿಟಿವ್ ಆ್ಯಟಿಟ್ಯೂಡನ್ನು ನಾವು ರೂಪಿಸ್ಕೋಬೇಕಾಗುತ್ತೆ.